ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಸಭಾಪರ್ವದಲ್ಲಿ ವರುಣ ಸಭಾ ವರ್ಣನವು ಎಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಯುಧಿಷ್ಠಿರ, ಕೇಳು. ವರುಣ ಸ ವರುಣನ ಸಭೆಯು ಎಣೆಯಿಲ್ಲದ ಕಾಂತಿಯುಳ್ಳದ್ದು. ವರುಣ ಅಳತೆಯಲ್ಲಿ ಯಮಸಭೆಗೆ ಸಮಾನವಾಗಿ ಮಂಗಳಕರವಾದ ಪ್ರಾಕಾರ ತೋರಣಗಳಿಂದ ಶೋಭಿಸುತ್ತಿರುವುದು. ಅದು ವಿಶ್ವಕರ್ಮನಿಂದ ನೀರಿನೊಳಗೆ ನಿರ್ಮಿಸಲ್ಪಟ್ಟಿರುವುದು. ರತ್ನಮಯಗಳಾದ ಫಲಪುಷ್ಪಗಳನ್ನು ಬಿಡುತ್ತಿರುವ ಅನೇಕ ಕಲ್ಪವೃಕ್ಷಗಳಿಂದ ಅದು ಶೋಭಿಸುತ್ತಿರುವುದು. ಆ ವೃಕ್ಷಗಳೆಲ್ಲ ನೀಲ, ಹಳದಿ, ಬಿಳುಪು, ಕಪ್ಪು, ಕೆಂಪು ಮಿಶ್ರ ವರ್ಣಗಳು ಇವುಗಳಿಂದ ಚಿತ್ರ ವಿಚಿತ್ರಗಳಾಗಿ ಕಾಣುವವು. ಆ ವೃಕ್ಷಗಳನ್ನು ಸುತ್ತಿ ಬಳ್ಳಿಗಳು, ಹಲವು ಪೊದೆಗಳು ಗೊಂಚಲು ಗೊಂಚಲಾದ ಹೂಗಳಿಂದ ಶೋಭಿಸುತ್ತಿರುವವು. ಅಲ್ಲಿ ವಿಚಿತ್ರ ವರ್ಣವುಳ್ಳ ಪಕ್ಷಿಗಳು ಮಧುರ ಸ್ವರದಿಂದ ಹಾಡುತ್ತಿರುವವು. ಆ ಪಕ್ಷಿಗಳ ಅಂದವನ್ನು ಹೀಗೆಂದು ವರ್ಣಿಸುವುದೇ ಸಾಧ್ಯವಲ್ಲ. ಇಂತಹ ಸುಂದರ ಶರೀರವುಳ್ಳ ಪಕ್ಷಿಗಳು ನೂರು ಸಾವಿರ ಲೆಕ್ಕದಿಂದ ಅಲ್ಲಿ ಹಾಡುತ್ತಿರುವವು. ಆ ವರುಣ ಸಭೆಯು ಅತಿ ಶೀತಲವೂ ಅಲ್ಲದೆ ಅತಿ ಉಷ್ಣವೂ ಅಲ್ಲದೆ ಯಾವಾಗಲೂ ಸುಖ ಸಂಸ್ಪರ್ಶವುಳ್ಳದ್ದಾಗಿ ಒಳಗೆ ಅನೇಕ ಮಂದಿರಗಳಿಂದಲೂ ಆಸನಗಳಿಂದಲೂ ರಮ್ಯವಾಗಿರುವುದು. ಶುಭ್ರವರ್ಣವುಳ್ಳ ಆ ಸಭೆಯಲ್ಲಿ ವರುಣ ದೇವನು ತನ್ನ ಪತ್ನಿಯಾದ ವಾರುಣಿಯೊಡಗೂಡಿ ದಿವ್ಯ ವಸ್ತ್ರಾಭರಣಗಳಿಂದ ಶೋಭಿತನಾಗಿ ಪ್ರಕಾಶಿಸುತ್ತಿರುವನು. ಆ ವಾರುಣಿಗೆ ಗೌರಿ ಎಂಬ ನಾಮಾಂತರವು ಪ್ರಸಿದ್ಧವಾಗಿರುವುದು. ಆದಿತ್ಯರೆಂಬ ದೇವತೆಗಳು ಪುಷ್ಪ ಚಂದನಾದಿಗಳಿಂದ ಅಲಂಕೃತರಾಗಿ ಜಲಾಧಿಪತಿಯಾದ ವರುಣನನ್ನು ಉಪಾಸಿಸುತ್ತಿರುವರು. ಓ ಧರ್ಮಪುತ್ರ, ಅಲ್ಲಿ ಪ್ರಮುಖರಾದ ಕೆಲವರ ಹೆಸರನ್ನು ಹೇಳುವೆನು ಕೇಳು. ವಾಸುಕಿ, ತಕ್ಷಕ, ಐರಾವತ, ಕೃಷ್ಣ, ಲೋಹಿತ, ಪದ್ಮ, ಚಿತ್ರ, ಕಂಬಳ, ಅಶ್ವತರ, ಧೃತರಾಷ್ಟ್ರ, ಬಲಾಹಕ, ಮಣಿಮಂತ, ಕುಂಡಧಾರ, ಕರ್ಕೋಟಕ, ಧನಂಜಯ, ವಾಣಿಮಂತ, ಪ್ರಹ್ಲಾದ, ಮೂಷಿಕಾದ, ಜನಮೇಜಯ ಮುಂತಾದ ನಾಗರೆಲ್ಲರೂ ಧ್ವಜಗಳಂತೆ ತಮ್ಮ ಹೆಡೆಗಳನ್ನೆತ್ತಿ ಮಂಡಲಾಕಾರವಾಗಿ ಸುರುಳಿ ಸುತ್ತಿಕೊಂಡು ವರುಣದೇವನನ್ನು ಎಲ್ಲ ಕಡೆಯಲ್ಲಿಯೂ ಉಪಾಸಿಸುತ್ತಿರುವರು. ಧರ್ಮಾರ್ಥ ಕಾಮ ದೇವತೆಗಳು, ಅಷ್ಟವಸುಗಳು, ಕಪಿಲ ಮಹರ್ಷಿಯು ಅಲ್ಲಿರುವರು. ನಾಗರಾಜನಾದ ಆದಿಶೇಷನು ಅಲ್ಲಿಯೇ ಇರುವನು. ಜಲಾಧಿಪತಿಯಾದ ವರುಣನು ಆಗಾಗ ಆ ಮಹಾಶೇಷನನ್ನು ಅರ್ಘ್ಯಾದಿ ಉಪಚಾರಗಳಿಂದಲೂ ಆಸನಾದಿಗಳಿಂದಲೂ ಸತ್ಕರಿಸುತ್ತಿರುವನು. ಆ ಆದಿಶೇಷನ ಆಜ್ಞೆಯನ್ನು ನಿರೀಕ್ಷಿಸುತ್ತಾ ವಾಸುಕಿ ಮೊದಲಾದವರೆಲ್ಲರೂ ಅಲ್ಲಲ್ಲಿ ಕೈಜೋಡಿಸಿ ನಿಂತಿರುವರು. ಆ ಆದಿಶೇಷನ ಅನುಮತಿಯಾದ ಮೇಲೆಯೇ ಅವರು ತಮ್ಮ ತಮ್ಮ ಉಚಿತಾಸನದಲ್ಲಿ ಕುಳ್ಳಿರುವರು.
ಇವರಲ್ಲದೆ ಇನ್ನೂ ಅನೇಕ ಸರ್ಪಗಳು ಆ ಸಭೆಯಲ್ಲಿ ಇರುವವು. ವಿನತಾಪುತ್ರನಾದ ಗರುಡನು ತನ್ನ ಪರಿವಾರಗಳೊಡನೆ ಬಂದು ಮಹಾತ್ಮನಾದ ವರುಣನನ್ನು ಉಪಾಸಿಸುತ್ತಿರುವನು. ವಿರೋಚನ ಪುತ್ರನಾದ ಬಲಿ, ಲೋಕವನ್ನೆಲ್ಲ ಜಯಿಸಿದ ನರಕಾಸುರನು, ಸಂಹ್ರಾದನು, ವಿಪ್ರಚಿತ್ತಿ, ಕಾಲಖಂಜರೆಂಬ ದಾನವರು, ಸುಹನು, ದುರ್ಮುಖ, ಶಂಖ, ಸುಮನಸ್ಸು, ಸುಮತಿ, ಘಟೋದರ, ಮಹಾಪಾರ್ಶ್ವ, ಗ್ರಥನ, ಪಿಠರ, ವಿಶ್ವರೂಪ, ಸ್ವರೂಪ, ವಿರೂಪ, ಮಹಾಶಿರಸ್ಸು, ದಶಮುಖ ರಾವಣನು, ವಾಲಿ, ಮೇಘವಾಸಸ್ಸು, ದಶಾವರನು, ಟಿಟ್ಟಿಭನು, ವಿಟಭೂತನು, ಸಂಹ್ಲಾದನು, ಇಂದ್ರತಾಪನನು ಈ ಮೊದಲಾದ ದೈತ್ಯ ದಾನವ ಸಂಘಗಳೆಲ್ಲವೂ ಅಲ್ಲಿ ಅಂದವಾದ ಕಿರೀಟ ಕುಂಡಲಗಳನ್ನು, ದಿವ್ಯ ಮಾಲಿಕೆಗಳನ್ನು, ವಸ್ತ್ರಗಳನ್ನು ಧರಿಸಿ ವರುಣನ ಸೇವೆಯಲ್ಲಿ ಇರುವರು. ಈ ದಾನವರೆಲ್ಲರೂ ಉತ್ತಮ ವರಗಳನ್ನು ಪಡೆದವರು, ಎಲ್ಲರೂ ಮಹಾಶೂರರು, ಎಲ್ಲರೂ ಮರಣರಹಿತರು. ಇವರೆಲ್ಲರೂ ಆ ಸಭೆಯಲ್ಲಿ ಧರ್ಮಪಾಶವೆಂಬ ಮಹಾಯುಧವನ್ನು ಧರಿಸಿರುವ ವರುಣ ದೇವನನ್ನು ಸದಾ ಉಪಾಸಿಸುತ್ತಿರುವರು. ಹೀಗೆಯೇ ನಾಲ್ಕು ಸಮುದ್ರಗಳು, ಭಾಗೀರಥಿ ಎಂಬ ಗಂಗಾ ನದಿಯು, ಕಾಳಿಂದಿ, ವಿದಿಶೆ, ವೇಣಾ ನದಿ, ನರ್ಮದೆ, ವೇಗವಾಹಿನಿ, ವಿಪಾಶೆ, ಶತದ್ರು, ಚಂದ್ರಭಾಗೆ, ಸರಸ್ವತಿ, ಇರಾವತಿ, ವಿತಸ್ತೆ, ಸಿಂಧು, ದೇವನದಿ, ಗೋದಾವ ದೇವನದಿ, ಗೋದಾವರಿ, ಕೃಷ್ಣವೇಣಿ, ನದಿಗಳಲ್ಲಿ ಶ್ರೇಷ್ಠವೆನಿಸಿದ ಕಾವೇರಿ, ಕಿಂಪುನೆ, ವಿಶಲ್ಯೆ, ವೈತರಣಿ, ಜ್ಯೇಷ್ಠಿಲೆ, ಶೋಣಾನದಿ, ಶೋಣನದಿ, ಶೋಣನದ, ಸಮ ಚರ್ಮಣ್ವತಿ, ಕರ್ಣಾತಿ, ಸರಯು, ಪಾರ್ವತ್ಯೆ, ಲಾಂಗಲಿ, ಹರತೋಯೆ, ಅತ್ರೇಯಿ, ಲೌಹಿತ್ಯವೆಂಬ ಮಹಾನದ, ಲಂಘತಿ, ಗೋಮತಿ, ಸಂಧ್ಯೆ, ತ್ರಿಸ್ರೋತಸಿ ಮೊದಲಾದ ಲೋಕಪ್ರಸಿದ್ಧವಾದ ಪುಣ್ಯ ನದಿಗಳು, ಪುಣ್ಯ ತೀರ್ಥಗಳು, ಸರೋವರಗಳು, ಕೆರೆ ಬಾವಿಗಳು, ಚಿಲುಮೆಗಳು, ಸಣ್ಣ ಕಟ್ಟೆಗಳು ಅಲ್ಲಿ ಶರೀರವತ್ತಾಗಿದ್ದು ವರುಣನನ್ನು ಉಪಾಸಿಸುತ್ತಿರುವವು. ದಿಕ್ಕುಗಳು, ಭೂಮಿ, ಪರ್ವತಗಳು, ಎಲ್ಲ ಜಲಜಂತುಗಳು ಇವೆಲ್ಲವೂ ಆ ವರುಣ ಸೇವೆಯಲ್ಲಿ ಇರುವವು. ಆ ಸಭೆಯಲ್ಲಿ ಗಂಧರ್ವರು, ಅಪ್ಸರಸ್ಸುಗಳು ಗೀತ ವಾದ್ಯಾದಿಗಳಿಂದ ವರುಣನನ್ನು ಸ್ತುತಿಸುತ್ತಿರುವರು. ಮತ್ತು ಅಲ್ಲಿ ರತ್ನ ಸಮೃದ್ಧಗಳಾದ ಪರ್ವತಗಳು, ಎಲ್ ಎಲ್ಲ ರಸದ್ರವ್ಯಗಳು ಪುರುಷಾಕಾರದಿಂದ ಕಿವಿಗಿಂಪಾದ ಕಥೆಗಳನ್ನು ಹೇಳುತ್ತಾ ಅಲ್ಲಿರುವವು. ಸುನಾಭನೆಂಬ ವರುಣನ ಮಂತ್ರಿಯು ತನ್ನ ಮಕ್ಕಳೊಡನೆಯೂ ಮೊಮ್ಮಕ್ಕಳೊಡನೆಯೂ ಗೋವೆಂಬ ಹೆಸರುಳ್ಳ ಪುಷ್ಕರನೊಡನೆಯೂ ಸೇರಿ ವರುಣನನ್ನು ಉಪಾಸಿಸುತ್ತಿರುವರು. ಇವರೆಲ್ಲರೂ ದಿವ್ಯ ಶರೀರವುಳ್ಳವರಾಗಿ ಆ ವರುಣ ದೇವರ ಸುತ್ತಲೂ ನೆರೆದಿರುವರು. ಓ ಯುಧಿಷ್ಠಿರ, ಯುಧಿಷ್ಠಿರ ಮಹಾರಾಜ, ಹಿಂದೆ ನಾನು ಸಂಚಾರವಶದಿಂದ ಆ ವರುಣ ಸಭೆಗೆ ಹೋದಾಗ ಅದನ್ನು ನೋಡಿ ಬಂದೆನು. ಇನ್ನು ಕುಬೇರನ ಸಭೆಯನ್ನು ವರ್ಣಿಸುವೆನು ಕೇಳು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.